ಶ್ರದ್ಧಾ ಭಕ್ತಿಯಿಂದ ಸವಿತಾ ಮಹರ್ಷಿ ಜಯಂತಿ ಆಚರಣೆ. ಕನಕಗಿರಿ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಜಯಂತಿಯನ್ನು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ವಿಶ್ವನಾಥ ಮುರುಡಿ ಅವರ ನೇತೃತ್ವದಲ್ಲಿ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ತಹಸೀಲ್ದಾರ್ ವಿಶ್ವನಾಥ ಮುರುಡಿ, ಸವಿತಾ ಮಹರ್ಷಿ ಅವರು ಜನನ ಶಿವನ ಬಲಗಣ್ಣಿನಿಂದ ಜನಿಸಿದವನೇ ಸವಿತಾ ಮಹರ್ಷಿ ಎಂದು ಪ್ರತಿಕ್ರಿಯಿಸಿದ ಸವಿತಾ ಸಮಾಜದವರು ಸೂರ್ಯ ವಂಶಕ್ಕೆ ಸೇರಿದವರೆಂದು ಹೆಮ್ಮೆಯಿಂದ ಹೇಳಬಹುದು ಎಂದರು. ಅಪಾರ ಜ್ಞಾನ ಭಂಡಾರ ಹೊಂದಿದ ಸವಿತಾ ಮಹರ್ಷಿಗಳು ನಾಲ್ಕನೆಯ ವೇದವಾದ ಸಾಮವೇದ ಕೃತಿ ರಚಿಸಿದ್ದಾರೆ. ಇವರ ಮಗಳಾದ ಗಾಯತ್ರಿ ದೇವಿಯು ಶ್ರೇಷ್ಠ ಮಂತ್ರವಾದ ಗಾಯತ್ರಿ ಮಂತ್ರವನ್ನ ರಚಿಸಿದ್ದಾರೆ ಎಂದರು. ಮಹಾತ್ಮರ ಜಯಂತಿಗಳು ಆಚರಣೆಗೆ ಸೀಮಿತವಾಗಬಾರದು, ದಿನನಿತ್ಯದ ವ್ಯವಹಾರದಲ್ಲಿ ಮಾರ್ಗದರ್ಶಕವಾಗಬೇಕು. ಅವರ ನಡೆ ನುಡಿ ಮಾತು ನಮಗೆ ಮಾದರಿಯಾಗಬೇಕು ಎಂದರು. ಈ ವೇಳೆ ತಹಸೀಲ್ದಾರರು ವಿಶ್ವನಾಥ್ ಮುರುಡಿ, ಗ್ರೇಡ್ ಟು ತಹಸೀಲ್ದಾರರು ಶ್ರೀ ವಿಎಚ್ ಹೊರಪೇಟೆ, ಸಿಬ್ಬಂದಿಗಳಾದ ಮುತ್ತಣ್ಣ ಗೌಂಡಿ, ಗುರು ಗುರುಲಿಂಗಯ್ಯ ಪೂಜಾರಿ, ಸಂಗಮೇಶ್, ಶಿವರಾಜ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಇವರ ಜಯಂತ್ಯೋತ್ಸವವನ್ನು ನಮ್ಮ ಕನಕಗಿರಿ ತಾಲೂಕಿನಲ್ಲಿ ತಹಸೀಲ್ದಾರ್ ಆಫೀಸ್ನಲ್ಲೇ ಇವತ್ತು ನಮ್ಮ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಿಬ್ಬಂದಿ ನಮ್ಮ ವರ್ಗದವರ ನೇತೃತ್ವದಲ್ಲಿ, ನಮ್ಮ ಸವಿತಾ ಸಮಾಜದ ಎಲ್ಲ ಸರ್ವ ಸದಸ್ಯರ ನೇತೃತ್ವದಲ್ಲಿ ಇವತ್ತು ತಹಸೀಲ್ ಆಫೀಸ್ನಲ್ಲಿ ಸವಿತಾ ಮಹರ್ಷಿ ಜಯಂತಿಯನ್ನು ಹಮ್ಮಿಕೊಂಡಿದ್ದೇವೆ. ಅದ ಅದಾದಂಥ ನಮ್ಮ ಸವಿತಾ ಮಹರ್ಷಿಯವರು ಇಲ್ಲಿಗೆ ಆರನೇ ವರ್ಷ ಜಯಂತ್ಯೋತ್ಸವ. ಆಮೇಲೆ ಇನ್ನೂ ಕೆಲವು ಆಫೀಸ್ನಲ್ಲಿ ಅಲ್ಲಿ ಭಾಳ ಮಾಹಿತಿಗಳು ಇಲ್ಲ. ಹಾಗೂ ಎಲ್ಲ ನಿಮ್ಮ ಸಾಹೇಬರಿಗೆ ನಾವೊಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ಜಯಂತಿ ನಮಗೆ ಒಂದು ವಾರ ಮುಂದಿರೋದ್ರಾಗೆ ನಮ್ಮ ಸಮಾಜದವ್ರನ್ನ ಕರೆಸಿ, ಆಮೇಲೆ ಸ್ವಲ್ಪ ಪೇಪರ್ ಸ್ಟೇಟ್ಮೆಂಟು ಅವ್ರಿಗೆಲ್ಲ ಕೊಟ್ಟು ಎಲ್ಲ ಇಲಾಖೆಯಲ್ಲೇ ಮಾಡುವಂತೆ ಮಾಹಿತಿ ಹೇಳಿದರೆ ನಮಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ನಾನು ಎರಡು.